Hi my beautiful viewers, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಲ್ವಾ? Welcome back to my YouTube channel. ನೀವು ನೋಡ್ತಾ ಇರೋವಂಥದ್ದು ಒಂದು ಕಪ್ ಅವಲಕ್ಕಿ ಇದ್ದರೆ ಸಾಕು, ಮನೆ ಮಂದಿ ಎಲ್ಲ ತುಂಬ ಇಷ್ಟಪಟ್ಟು ತಿನ್ನೋ ಅಂಥ snacks recipe, ಬಾಯಲ್ಲಿಟ್ಟರೆ ಕರ್ಗೋ ಥರ ಬರೋ ಅಂಥ ರೆಸಿಪಿ. ತುಂಬ ಅಂದರೆ ತುಂಬ ಈಸಿ ಮತ್ತು ಕಡಿಮೆ ಇಂಗ್ರೀಡಿಯೆಂಟ್ಸಲ್ಲಿ ಮಾಡ್ಬೋದು. ಈವನ್ ಬಿಗಿನರ್ಸ್ ಇದ್ದರೂ ಕೂಡ ಈ ಒಂದು ರೆಸಿಪಿಯನ್ನು ಟ್ರೈ ಮಾಡ್ಬೋದು. ನೀವೇ ನೋಡ್ತಾ ಇರ್ಬೋದು, ಬೆಣ್ಣೆ ಮುರುಕು ಮಾಡ್ತೀವಲ್ವ, ಸೊ ಅದೇ ರೀತಿಯಾಗಿಯೇ ಮಾಡೋದು. ನೋಡ್ತಾ ಇರ್ಬೋದು ಎಷ್ಟು ಕ್ರಿಸ್ಪಿ ಮತ್ತು ಬಾಯಲ್ಲಿಟ್ಟರೆ ಕರ್ಗೋ ಥರ ಬಂದಿದೆ. ನೀವೇ ನೋಡ್ತಾ ಇದ್ದೀರಾ ವಿಡಿಯೋದಲ್ಲಿ, ತುಂಬ ಚೆನ್ನಾಗಿ ಬಂದಿದೆ, ಮೃದುವಾಗಿ ಬಂದಿದೆ, ಬಾಯಲ್ಲಿಟ್ಟರೆ ಕರ್ಗೆ ಹೋಗುತ್ತೆ. ಬನ್ನಿ ಈ ಒಂದು ರೆಸಿಪಿಯನ್ನು ಹೇಗೆ ಮಾಡೋದು ನೋಡ್ಕೊಂಡು ಬರೋಣ. ನಾನಿಲ್ಲಿ ಒಂದು ಕಪ್ಪಷ್ಟು ಅವಲಕ್ಕಿಯನ್ನು ತೊಗೊಂಡಿದ್ದೀನಿ. ಇದು ಒಂದು ಕಪ್ ಅಂತ ಹೇಳಿದ್ರೆ ಕಾಲು ಕೆ ಜಿ, ಇನ್ನೂರೈವತ್ತು ಗ್ರಾಮ್ ಆಗುತ್ತೆ. ಇದನ್ನು ಫೈನ್ ಪೌಡರ್ ಮಾಡ್ಕೊಂಡು ಬರೋಣ. ನೋಡಿ, ಈ ರೀತಿಯಾಗಿ ಫೈನ್ ಪೌಡರ್ ಮಾಡ್ಕೊಂಡು ಬಂದಿದ್ದೀನಿ. ಸೊ ಇಲ್ಲಿ ಒಂದು ಕಪ್ಪು ಅವಲಕ್ಕಿ ತೊಗೊಂಡ್ರೆ ಅರ್ಧ ಕಪ್ಪಷ್ಟು, ಅರ್ಧ ಕಪ್ಪು ನಮಗೆ ಹುರಿಗಡಲೆ ಬೇಕಾಗತ್ತೆ. ಇದನ್ನು ಕೂಡ ಫೈನ್ ಪೌಡರ್ ಮಾಡ್ಕೊಂಡು ಬರೋಣ. ಇದೆಲ್ಲದನ್ನು ಒಂದಕ್ಕೆ ಮಿಕ್ಸ್ ಮಾಡ್ಕೊಳ್ಳೋಣ. ಒಂದು ಕಪ್ಪು ಅವಲಕ್ಕಿ, ಅರ್ಧ ಕಪ್ಪಷ್ಟು ಹುರಿಗಡಲೆ, ಅದೇ ಕಪ್ಪು ಮೆಷರ್ಮೆಂಟಲ್ಲಿ ಒಂದು ಕಪ್ಪು, ಒಂದು ಕಪ್ ಅಂದರೆ ಇನ್ನೂರೈವತ್ತು ಗ್ರಾಮಷ್ಟು ಅಕ್ಕಿ ಹಿಟ್ಟು ಸ್ನೇಹಿತರೆ, ಒಂದು ಅರ್ಧ ಸ್ಪೂನಷ್ಟು ಅಜ್ವಾನ, ಒಂದು ಸ್ಪೂನು ಜೀರಿಗೆ. ನೀವು ಜೀರಿಗೆ ಪುಡಿ ಬೇಕಾದರೂ ಹಾಕ್ಕೊಳ್ಬೋದು. ಒಂದರಿಂದ ಒಂದೂವರೆ ಸ್ಪೂನಷ್ಟು ಬಿಳಿ ಎಳ್ಳು, ರುಚಿಗೆ ಬೇಕಾದಷ್ಟು ಅಚ್ಚಕಾರದ ಪುಡಿ. ನಾನಿಲ್ಲಿ ಸುಮಾರು ಒಂದೂವರೆ ಸ್ಪೂನಷ್ಟು ಹಾಕೋತಾ ಇದ್ದೀನಿ, ಸ್ವಲ್ಪ ಖಾರವಾಗಿರಲಿ ಅಂತ ಹೇಳಿಬಿಟ್ಟು. ಸ್ವಲ್ಪ ಇಂಗು, ಇಂಗು ನೀವು ಬೆಣ್ಣೆ ಬಿಸಿ ಮಾಡಬೇಕಾದ್ರೂ ಬೇಕಾದರೆ ಹಾಕ್ಕೊಳ್ಬೋದು. ರುಚಿಗೆ ಉಪ್ಪು ಒಂದರಿಂದ ಒಂದು ಕಾಲು ಸ್ಪೂನಷ್ಟು ಹಿಡಿಯುತ್ತೆ. ಇದನ್ನೆಲ್ಲ ಡ್ರೈ ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಹೊಂದ್ಕೊಬೇಕು ಅವಲಕ್ಕಿ ಮತ್ತು ಕಡಲೆ, ಅಕ್ಕಿ ಹಿಟ್ಟು, ಮೆಣಸಿನ ಪುಡಿ, ಅಚ್ಚಕಾರದ ಪುಡಿ, ಮೆಣಸಿನ ಪುಡಿ ಎಲ್ಲ ಅಚ್ಚಕಾರದ ಪುಡಿ ಪ್ರತಿಯೊಂದು ಚೆನ್ನಾಗಿ ಹೊಂದ್ಕೋಬೇಕು. ಇವಾಗ ಇದಕ್ಕೆ ಸುಮಾರು ಒಂದು ಎರಡು ಕ್ಯೂಬ್ ಅಂತ ಅಂದ್ಕೊಳ್ಳಿ, ಸುಮಾರು ಒಂದು ಮೂರು ಸ್ಪೂನ್ ಅಂತ ಲೆಕ್ಕ ಇಟ್ಕೊಂಡ್ರು ಅಷ್ಟು ಬೆಣ್ಣೆಯನ್ನು ಬಿಸಿ ಮಾಡಿ ಹಾಕೋತಾ ಇದ್ದೀನಿ ಅಷ್ಟೇ. ಇದನ್ನು ಪೂರ್ತಿಯಾಗಿ ಕಾಯಿಸೋದು ಬೇಡ, ಬಿಸಿ ಮಾಡಿ ಅದು ಮೆಲ್ಟ್ ಆಗೋ ತನಕ ಕಾಯಿಸ್ಬಿಟ್ಟು ಹಾಕ್ಕೊಂಡ್ರೆ ಸಾಕು. ಇದನ್ನೆಲ್ಲ ಡ್ರೈ ಮಿಕ್ಸ್ ಮಾಡ್ಕೊಳ್ಳೋಣ. ಜಸ್ಟ್ ನಾವು ಇದನ್ನು ಉಂಡೆ ಕಟ್ಟಿದ್ರೆ ಒಂದು ಶೇಪಿಗೆ ಬರಬೇಕು ಸ್ನೇಹಿತರೆ, ಅಷ್ಟಿದ್ರೆ ಸಾಕು. ನೀಟಾಗಿ ಈವನ್ನಾಗಿ ಮಿಕ್ಸ್ ಆಗಲಿ.
ನೋಡಿ, ಈ ರೀತಿಯಾಗಿ ಒಂದು ಶೇಪ್ ಬರಬೇಕು ಅಷ್ಟೇ. ಆವಾಗ ತುಂಬ ಚೆನ್ನಾಗಿ ಎಲ್ಲ ಅಳತೆನೂ ಕರೆಕ್ಟಾಗಿದೆ ಅಂತ ಒಂದು ಸಲ ಉಪ್ಪನ್ನು ಚೆಕ್ ಮಾಡ್ಕೊಳ್ಳಿ. ಈ ಟೈಮ್ನಲ್ಲಿ ಉಪ್ಪು ಕರೆಕ್ಟ್ ಇದೆ ಅಂತಂದರೆ ಸ್ವಲ್ಪ ನೀರನ್ನು ಆ್ಯಡ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪನೇ ಚಪಾತಿ ಹಿಟ್ಟಿಗಿಂತ ಸ್ವಲ್ಪ ತೆಳುವಾಗಿಯೇ ಕಲಿಸ್ಕೋಬೇಕು. ಯಾಕಂದರೆ ಅವಲಕ್ಕಿ ನೀರಿಗೆ ಹಾಕಿದ ತಕ್ಷಣ ಸ್ವಲ್ಪ ಹರಳುತ್ತೆ, ಗಟ್ಟಿಯಾಗತ್ತೆ ಅಲ್ವಾ. ಸೊ ಅದಕ್ಕೋಸ್ಕರ ಸ್ವಲ್ಪ ತೆಳುವಾಗಿಯೇ ಕಲಿಸ್ಕೊಳ್ಳಿ. ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಕಲಿಸ್ಕೊಳ್ಳಿ, ತುಂಬ ಗಟ್ಟಿಯಾಗಿ ಕಲಸಿಟ್ಬಿಡೋದು ಬೇಡ, ಒತ್ತಬೇಕಾದ್ರೆ ತುಂಬ ಪ್ರಾಬ್ಲಮ್ ಆಗುತ್ತೆ. ಸ್ವಲ್ಪ ಗಟ್ಟಿ ಇದೆ ಅಂತ ಅನ್ನಿಸ್ತದೆ, ಇನ್ನು ಸ್ವಲ್ಪ ನೀರನ್ನು ಹಾಕ್ಕೊಂಡು ನಾನು ಸ್ವಲ್ಪ ಮೃದುವಾಗಿ ಕಲಿಸ್ಕೊತಾ ಇದ್ದೀನಿ. ಸ್ವಲ್ಪ ಮೆತುವಾಗಿಯೇ ಇರಬೇಕು. ಇದೇನು ನೀರು ಜಾಸ್ತಿ ಆಯಿತು ಅಂತ ಏನು ಅನಿಸಲ್ಲ ಸ್ನೇಹಿತರೆ. ನನಗಿಲ್ಲಿ ಸುಮಾರು ಒಂದೂವರೆ ಕಪ್ಪಷ್ಟು ನೀರು ಬೇಕಾಯಿತು. ನೋಡಿ, ಈ ರೀತಿಯಾಗಿ ಇಷ್ಟಿದ್ರೆ ಸಾಕು, ಕನ್ಸಿಸ್ಟೆನ್ಸಿ ಅನ್ನೋದು ಇಷ್ಟು ಬಂದರೆ ಸಾಕು. ನೋಡಿ, ತೆಳುವಾಗಿಯೇ ಇದೆ. ಆಮೇಲೆ ಸ್ವಲ್ಪ ಇದು ಗಟ್ಟಿ ಆಗುತ್ತೆ. ಒಂದು ಐದು ನಿಮಿಷ ಬಿಟ್ಬಿಡೋಣ ಇದನ್ನು. ಅಷ್ಟರೊಳಗಡೆ ಎಣ್ಣೆ ಬಿಸಿಗೆ ಇಟ್ಕೊಂಬಿಡೋಣ. ನೋಡಿ, ಒಂದು ಐದು ನಿಮಿಷ ಆಗಿದೆ, ಸ್ವಲ್ಪ ಗಟ್ಟಿ ಆದಂಗೆ ಅನ್ನಿಸ್ತಾ ಇದೆ ನೋಡಿ ಅಲ್ವಾ. ಇವಾಗ ಕರೆಕ್ಟಾಗಿ ಬಂದಿದೆ ಅಂತ. ನಾವು ಮುಂಚೆನೇ ಈ ಒಂದು ಕನ್ಸಿಸ್ಟೆನ್ಸಿನಲ್ಲಿ ಕಲಸಿ ಇಟ್ಕೊಂಡ್ಬಿಟ್ರೆ ಒತ್ತಬೇಕಾದ್ರೆ ಗಟ್ಟಿ ಆಗಿಬಿಡುತ್ತೆ. ಅದಕ್ಕೆ ಸ್ವಲ್ಪ ತೆಳುವಾಗಿಯೇ ಕಲಿಸ್ಕೊಳ್ಬೋದು. ಇಲ್ಲಿ ಚಕ್ಲಿ ಒರಳಿಗೆ ಸ್ವಲ್ಪ ನಾನು ಎಣ್ಣೆನ ಸ್ಪ್ರೆಡ್ ಮಾಡಿದ್ದೀನಿ. ಎಲ್ಲ ನೀಟಾಗಿ ಹಚ್ಬಿಟ್ಟು ಆಮೇಲೆ ಈ ಒಂದು ಹಿಟ್ಟನ್ನು ಫಿಲ್ ಮಾಡ್ತಾ ಇದ್ದೀನಿ. ನಾವು ಇದನ್ನು ಪೇಪರ್ ಮೇಲೆ ಏನು ಒತ್ತೋದು ಬೇಡ ಸ್ನೇಹಿತರೆ. ನೋಡಿ, ಒಂದು ಬರುತ್ತಲ್ವ, ಒಂದು ಕಣ್ಣಿಂದ ಬರುತ್ತಲ್ವ, ಸೊ ಅದನ್ನು ಪ್ಲೇಟನ್ನು ಇಲ್ಲಿ ಹಾಕ್ಕೊಂಡಿದ್ದೀನಿ. ನೋಡಿ, ಈ ರೀತಿಯಾಗಿ ಬರುತ್ತೆ. ಒತ್ತಬೇಕಾದ್ರೆ ನಮಗೇನು ಪ್ರಾಬ್ಲಮ್ ಅಂತ ಅನ್ಸಲ್ಲ, ಇದು ಗನ್ ಥರ ಇರುತ್ತೆ ಅಲ್ವಾ, ಸೊ ಆ ಚಕ್ಲಿ ಒರಳು. ಈಗ ಎಣ್ಣೆನ ನೋಡೋಣ ಎಷ್ಟು ಬಿಸಿಯಾಗಿದೆ ಅಂತ. ಇದು ಕರೆಕ್ಟಾಗಿದೆ ಬಿಸಿ. ಇವಾಗ ಡೈರೆಕ್ಟು ನಾವು ಎಣ್ಣೆಗೇನೆ ಈ ಥರ ಹಿಂಗೆ ನೀಟಾಗಿ ಚಕ್ಲಿನೆಲ್ಲ ಒತ್ಕೊಂಡ್ಬಿಡೋಣ. ಇದು ಹೀಗೇ ಬರಬೇಕು ಅಂತ ಏನೂ ಇಲ್ಲ, ನಾವು ಬೆಣ್ಣೆ ಹಾಕಿರೋದ್ರಿಂದ ಲೈಕ್ ಇದು ಬೆಣ್ಣೆ ಮುರುಕ್ ಥರನೇ ಇರುತ್ತೆ, ಬಾಯಿಗಿಟ್ರೆ ಕರ್ಗೋಗುತ್ತೆ ಸ್ನೇಹಿತರೆ. ಅವಲಕ್ಕಿಯಿಂದನೂ ಕೂಡ ಇಂಥ ಒಳ್ಳೆ ರೆಸಿಪಿ ಮಾಡ್ಬೋದು ಅಂತ ನಿಮಗೆ ಗೊತ್ತಿರಲಿಲ್ಲ ಅಂತ ಅಂದ್ಕೊತಾ ಇದ್ದೀನಿ. ಸೊ ಯಾರೆಲ್ಲ ಚಕ್ಲಿಯನ್ನು ತುಂಬ ಇಷ್ಟಪಡ್ತೀರಾ, ಟೀ ಟೈಮ್ ಸ್ನಾಕ್ಸ್ ಆಗ್ಬೋದು, ಟೈಮ್ ಪಾಸಿಗೆ ಆಗ್ಬೋದು, ಸೊ ಮಿಸ್ ಮಾಡದೆ ಈ ಒಂದು ರೆಸಿಪಿಯನ್ನು ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಈ ರೀತಿಯಾಗಿ ಆ ಎಣ್ಣೆಗೆ ಎಷ್ಟು ಇಡಿಸುತ್ತೆ ಅಷ್ಟನ್ನು ನೀಟಾಗಿ ಹಿಂಗೆ ಒತ್ಕೊಂಡ್ಬಿಟ್ರೆ ಆಯಿತು. ಎರಡೂ ಕಡೆನೂ ಬೇಯಿಸ್ಬೇಕಂತ ಏನಿಲ್ಲ ಸ್ನೇಹಿತರೆ. ಈ ಬಬ್ಬಲ್ಸ್ ಎಲ್ಲ ಕಡಿಮೆ ಆಗ್ತಾ ಬಂದಿರುತ್ತಲ್ವ, ಸೊ ಈ ಟೈಮ್ನಲ್ಲಿ ಕರೆಕ್ಟಾಗಿ ಆಗಿದೆ ಅಂತ. ಕಲರ್ ಕೂಡ ಸ್ವಲ್ಪ ಕಡಿಮೆ, ಒಂಥರ ಬ್ರೈಟ್ನೆಸ್ ಕಡಿಮೆ ಆಗುತ್ತೆ, ವೈಟ್ಗಿರೋದು ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ. ಈ ಟೈಮ್ನಲ್ಲಿ ಕರೆಕ್ಟಾಗಿ ಆಗಿದೆ ಅಂತ, ಸ್ವಲ್ಪ ಮೆತ್ವಿದೆ ಅಂತ ನಿಮ್ಗೆ ಅನ್ನಿಸ್ಬೋದು. ಅದು ಎಣ್ಣೆಯಿಂದ ತೆಗೆದ ಮೇಲೆ ಹಾರ್ಕೊಳ್ಳುತ್ತಲ್ವ, ತಣ್ಣಗಾದ್ಮೇಲೆ ಗಟ್ಟಿಯಾಗಿರುತ್ತೆ. ಸೊ ಇದೇ ರೀತಿಯಾಗಿ ಪ್ರತಿಯೊಂದನ್ನು ಮಾಡಿಕೊಂಡು ಅದ್ರ ಜೊತೆ ಸ್ವಲ್ಪ ಕರ್ಬೇವಿನ ಸೊಪ್ಪನ್ನು ಕೂಡ ಹಾಕಿದ್ದೀನಿ, ಚೆನ್ನಾಗಿ ಕಾಣುತ್ತೆ ಅಂತ ಅಂದ್ಬಿಟ್ಟು, ಟೇಸ್ಟು ಚೆನ್ನಾಗಿ ಬರುತ್ತೆ ಅಂತ. ನೀವೇ ನೋಡ್ತಾ ಇದ್ದೀರಾ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ಆ ಬಿಳಿ ಎಳ್ಳೆಲ್ಲ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ.
ಸೊ ರುಚಿನೂ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಬಂದಿತ್ತು. ಸೊ ಈ ಒಂದು ವೆದರ್ಗೆ ಇದು ಬೇಕು ಅಂತ ಅನಿಸತ್ತೆ. ಸೊ ಮಿಸ್ ಮಾಡದೆ ಈ ರೆಸಿಪಿಯನ್ನು ಟ್ರೈ ಮಾಡಿ, ನೀವೆಲ್ರಿಗೂ ಕೂಡ ಇಷ್ಟ ಆಗತ್ತೆ ಅವಲಕ್ಕಿ ಚಕ್ಲಿ. ಹೋಗಿ ಬರಲಾ? ಬಾಯ್ ಸ್ನೇಹಿತರೆ, ನಮಸ್ತೆ.